ಸಾಮಾಜಿಕ, ಧಾರ್ಮಿಕ, ರಾಜಕೀಯ ಅಂಚನೆ ಸಾಹಿತ್ಯ ಕ್ಷೇತ್ರದ ಮಲ್ಲ ಸೇವೆ ಸಂದಾದ ಮಲ್ಲ ಪುದರ್ ಪಡೆಯನ ಉಳ್ಳಾಲ ದರ್ಗಾ ಸಮಿತಿದ ಮಾಜಿ ಸದಸ್ಯರು ಅಂಚನೆ ಎರಡು ಸಾವಿರದ ಇರುವನೇ ಸಾಲದ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಹಾಜಿ ಎ ಕೆ ಮೊಯ್ದೀನ್ ಉಳ್ಳಾಲ ಐತಾರ ವಿಧಿವಶರಾತರು.
ಉಳ್ಳಾಲ ಮಂಡಲ ಪಂಚಾಯತ್ ಆದುಪುನ ದಿನಕ್ಲಿಡ್ ಮಂಡಲ ಪಂಚಾಯತ್ ಸದಸ್ಯರಾದ ಕೋಟೆಪುರ ವಾರ್ಡ್ದ ಆಯ್ಕೆಯಾದಿತ್ತಿನ ಎ ಕೆ ಮೊಯ್ದೀನ್ ಜನಪರ ಸೇವೆಡ್ ಮಾತೆರೆಗ್ಲ ಆತ್ಮೀಯರಾದಿತ್ತೇರು. ಉಳ್ಳಾಲ ದರ್ಗಾ ಸಮಿತಿ ಸದಸ್ಯರಾದ, ಸಾಮಾಜಿಕ ಕಳಕಳಿತ ಮುಖಂಡರಾದ, ಸಾಹಿತಿಯಾದ, ಗಾಯಕರಾದ ಮಾತಿರ್ನಲ ಒಡನಾಡಿಯಾದಿತ್ತೇರು.
ನಗುತ್ತಾ ನಗುತ್ತಾ ಬಾಲು ನೀನು ನೂರು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಲಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ಶೋ ತುಮ್ ತಕ್ದೀರ್ ಹೋ ಕಲ್ ಕಾ ಹಿಂದೂಸ್ತಾನ್ ಕಿ, ನೆಹರು ಕಿ ಅರ್ಮಾನ್ ಕಿ, ಬಾಪು ಕಿ ವರದಾನ್ ಕಿ. ಬಚ್ಚೋ ತುಮ್ ತಕ್ದೀರ್ ಹೋ ಕಲ್ ಕಾ ಹಿಂದೂಸ್ತಾನ್ ಕಿ, ನೆಹರು ಕಿ ಅರ್ಮಾನ್ ಕಿ, ಬಾಪು ಕಿ ವರದಾನ್ ಕಿ.
ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ಕಲಿಸು. ಬಾಲಲ್ಲಿ ಜ್ಞಾನದ ದೀಪವ ಹಚ್ಚಿ ಸತ್ಯದ ಮಾರ್ಗದಿ ನಡೆಯೋದು ಕಲಿಸು, ಸತ್ಯದ ಮಾರ್ಗದಿ ನಡೆಯೋದು ಕಲಿಸು, ಕಲಿಸು ಗುರುವೇ ಕಲಿಸು, ಅಕ್ಷರ ಜ್ಞಾನವ ಕಲಿಸು. ದೇಶವ ಅಲಿಸಿ ಪ್ರೀತಿಯನ್ನು ಉಳಿಸಿ.
ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಲು ನೀನು ನೂರು ವರ್ಷ. ಆಕಾಶದಾಚೆಯಲ್ಲೂ ದೇವರಿಲ್ಲವೋ ಹುಡುಕಬೇಡವೋ, ಅಮಾಯಗಾರ ತಾನೋ ಗುಡಿಯಲಿಲ್ಲವೋ ಗುಡಿಯಲಿಲ್ಲವೋ.
ತನ್ನ ಬರವದ ಮೂಲಕ ಜನಕ್ಲೆಗ್ ಮುಟ್ಟುನ ಭಾಷಣದ ಮೂಲಕ ಸಮಸ್ಯೆದ ಬಗೆಟ್ ಗೇನ ಒಯ್ತೊಂದಿತ್ತೇರು. ವಿಶೇಷವಾದ ತಾನು ದಿನಲ ತೂವೊಂದಿತ್ತಿನ ಕಡಲ್ ಕೊರತ ಸಮಸ್ಯೆದ ಬಗೆಟ್ ಮಲ್ಲ ಹೋರಾಟಲ ಮಲ್ದಿತ್ತೇರು. ಅವಿತ ಬಗೆಟ್ ಬೂಕುಲ್ನ ಬರೆದಿತ್ತೇರು.
ಪ್ರಚಾರ, ಸಮಾಜ ಸೇವೆ ಮಾಡುವಾಗ ಪ್ರಚಾರ ಇರಬೇಕು ಎಂಬುದಾಗಿ.
ನಾನು ಕಡಲ್ ಕೊರೆತದ ಬಗ್ಗೆ, ಈ ತಡೆಗೋಡೆಯ ಬಗ್ಗೆ ಹೋರಾಟ ಮಾಡುವಾಗಲೂ, ಅದೇ ರೀತಿಯಾಗಿ ಅಲ್ಲಿನ ನಿರಾಶ್ರಿತರ ಪರವಾಗಿ ಆ ಒಂದು ನಿವೇಶನದ ಬಗ್ಗೆ ಹೋರಾಟ ಮಾಡುವಾಗಲೂ ಮಂಗಳೂರಿನ ಎರಡು ಮೂರು ಟಿ ವಿ ಚಾನೆಲ್ರವರು ನನಗೆ ಫೋನ್ ಮಾಡಿ, ಆ ಕಡಲ್ ಕೊರೆತದ ಬಗ್ಗೆ ಟಿ ವಿಯಲ್ಲಿ ಒಂದು ಚರ್ಚೆ ಇಟ್ಟುಕೊಂಡಿದ್ದೇವೆ, ನೀವು ಬರಬೇಕು ಎಂಬುದಾಗಿ ನನ್ನನ್ನು ಕರೆದಿದ್ದಾರೆ. ಅದಕ್ಕೆ ನಾನು ಒಪ್ಪಲಿಲ್ಲ. ಅಲ್ಲ, ನಾವು ಕಾರು ಕಳಿಸಿಕೊಡ್ತೇವೆ, ಬರಬೇಕು ಎಂಬುದಾಗಿ. ನಾನು ಅವರೆಷ್ಟು ಕರೆದರೂ ನಾನು ಹೋಗಲಿಲ್ಲ. ಯಾಕೆಂದರೆ ನನಗೆ ಅದೆಲ್ಲ ಹಿಡಿಸುವುದಿಲ್ಲ. ಅದು ಜನರಿಗೆ ನಾವೊಂದು ದೊಡ್ಡ ಜನರಾಗಿ ಕಾಣಬೇಕು ಅಥವಾ ಒಂದು ಚರ್ಚೆಯಲ್ಲಿ ಭಾಗವಹಿಸಿ ನಾವೊಂದು ಹೆಸರು ಗಳಿಸಬೇಕು, ಆ ರೀತಿಯ ಒಂದು ನನ್ನ ಒಂದು ಇರಾದ ಇಲ್ಲ. ಹಾಗೆಯೇ ಕೆಲವು ಕಡೆಗಳಲ್ಲಿ ಈ ಫ್ಲೆಕ್ಸ್ ಹಾಕ್ತೇವೆ ಎಂಬುದಾಗಿ ಫೋಟೋವನ್ನು ಕೇಳಿದ್ದು ಉಂಟು ಈ ಮೊದಲು. ನಾನು ಅದು ಸಹ ಕೊಡಲಿಲ್ಲ. ಇವತ್ತು ಏನಾಗಿದೆ ಅಂದರೆ, ಯಾವುದೇ ಕೆಲಸ ಮಾಡುವಾಗ ಒಂದು ಪ್ರಚಾರ ಬೇಕು ಎಂಬುವ ನೆಲೆಯಲ್ಲಿ ಆಗ್ತಾ ಇದೆ. ನನ್ನ ಮನಸ್ಸಿನಲ್ಲಿರುವುದು ಒಂದೇ, ನಾವು ನಿಸ್ವಾರ್ಥ ಸೇವೆ ಮಾಡಿದರೆ ಸರ್ವಶಕ್ತನಾದ ಅಲ್ಲಾಹು ಅದನ್ನು ಮೆಚ್ಚಿಕೊಂಡ್ರೆ ಅದಕ್ಕೆ ಪ್ರತಿಫಲನ ಕೊಟ್ಟು ಪ್ರತಿಫಲವನ್ನು ಕೊಟ್ಟರೆ ಸಾಕು ಎಂಬುದಾಗಿ ನಾನು ನನ್ನ ಮನಸ್ಸಿನಲ್ಲಿ ಇರಾದ ಇರುವುದು ಹಾಗೆ.
ಇಂಚೊಗ್ಲ ಉಳ್ಳಾಲ ಕೋಟೆಪುರ ಕೋಡಿ ಪರಿಸರದ ಮೀಂದ ಎಣ್ಣೆಲೆದ ಕಾರ್ಖಾನೆರ್ದು ಬರ್ಪಿನ ಮಾಲಿನ್ಯದ ಬಗೆಟ್ಲ ಹೋರಾಟದ ಮುಂಚೂಣಿ ನಡೆಯುತ್ತೀರು.
ಪ್ರತಿಭಟನೆ ಮಾಡಿದರು, ಆಕ್ಷೇಪ ಮಾಡಿದರು. ಇದು ಯಾಕೆಂದ್ರೆ ಇದರಲ್ಲಿ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ತಾ ಇದೆ, ಶ್ವಾಸಕೋಶಕ್ಕೆ ತೊಂದರೆ ಆಗ್ತಾ ಇದೆ. ಚಿಕ್ಕ ಮಕ್ಕಳು, ಮಹಿಳೆಯರು, ಪ್ರಾಯದವರು ಇದರೆಲ್ಲ ಇದರ ಒಂದು ಪರಿಣಾಮಕ್ಕೆ ಒಳಗಾಗ್ತಾ ಇದ್ದಾರೆ, ಆಸ್ಪತ್ರೆಗೆ ಸೇರ್ತಾ ಇದ್ದಾರೆ. ಇದು ಒಂದು ಸೈಲೆಂಟ್ ಕಿಲ್ಲರ್ ಹಾಗೆ ಈ ಒಂದು ವ್ಯವಸ್ಥೆ. ಇದನ್ನು ನೀವು ಬಂದ್ ಮಾಡಬೇಕು, ನಮ್ಮೊಂದಿಗೆ ಸಹಕರಿಸಬೇಕು ಎಂಬುದಾಗಿ ವಿನಂತಿ ಮಾಡಿದಾಗ ಅವರು ಕ್ಯಾರೆ ಅನ್ನಲಿಲ್ಲ. ಈ ಮೊದಲು ಅನೇಕ ಒಂದೆರಡು ಸಂಘಟನೆಯವರು ಪ್ರತಿಭಟನೆ ಮಾಡಿದ್ದಾರೆ, ಮೆರವಣಿಗೆಯನ್ನು ಮಾಡಿದ್ದಾರೆ, ಸಂಬಂಧಪಟ್ಟವರಿಗೆ ಅರ್ಜಿಯು ಸಲ್ಲಿಸಿದ್ದಾರೆ. ಇದು ಯಾವುದು ಗಣನೆಗೆ ತಗೊಳ್ಳದ ಕೆಲಸ ಕಾರ್ಯಗಳು ನಡೀತಾ ಇದೆ. ಇದೀಗ ಕೋಟೆಪುರ ಜುಮಾ ಮಸೀದಿ ಆಡಳಿತ ಕಮಿಟಿ, ಮಸೀದಿ ಅಂದರೆ ಒಂದು ಧಾರ್ಮಿಕ ಸಂಸ್ಥೆ, ಇಂಥ ಪ್ರತಿಭಟನೆಗೆ ಭಾಗಿಯಾಗಬಹುದಾ ಎಂಬುದಾಗಿ ನನ್ನ ಹತ್ರ ರಾತ್ರಿ ಒಬ್ಬರು ಪ್ರಶ್ನೆ ಮಾಡಿದರು. ನಾನು ಹೇಳಿದರೆ ಊರಿನ ನಾನು ಹೇಳಿದ ಊರಿನ ಹಿತದೃಷ್ಟಿಯಿಂದ ಜನರ ಆರೋಗ್ಯದ ಸಮಸ್ಯೆ ಮೇಲೆ ಒಂದು ಗಮನ ಇಟ್ಟುಕೊಂಡು ಯಾವುದೇ ಘರ್ಷಣೆಗೆ ಅವಕಾಶ ಕೊಡದ ರೀತಿಯಲ್ಲಿ ನಾವು ಮಸೀದಿ ಕಮಿಟಿಯವರು ಇದಕ್ಕೆ ಪ್ರವೇಶ ಮಧ್ಯಪ್ರವೇಶ ಮಾಡಿದ್ದಾರೆ. ಆದ್ದರಿಂದ ನಾವು ಸಹ ಈ ಒಂದು ಪ್ರತಿಭಟನೆಯ ಒಂದು ನೇತೃತ್ವ ನಮ್ಮ ಅಧ್ಯಕ್ಷರು ವಹಿಸಿದ್ದಾರೆ, ಅದೇ ರೀತಿಯಾಗಿ ಆಡಳಿತ ಸಮಿತಿಯವರಿದ್ದಾರೆ.
ಇಂಬೆರ್ನ ಜನಪರ ಸೇವೆಯನ್ನು ಗುರುತಿಸಾದ ಎರಡ್ ಸಾವಿರದ ಇರುವೆಟು ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿದ ಪುರಸ್ಕಾರಲ ಪಡೆದಿದ್ದಾರೆ.
ಈ ಒಂದು ದಕ್ಷಿಣ ಕನ್ನಡ ಜಿಲ್ಲಾ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸುವ ಒಂದು ಈ ಸಂದರ್ಭ ನೋಡುವಾಗಲೇ ನನಗೆ ಆಶ್ಚರ್ಯವಾಗ್ತದೆ. ಯಾಕೆಂದರೆ ಪ್ರಶಸ್ತಿಗೆ ಅರ್ಜಿಗಳನ್ನು ಆಹ್ವಾನಿಸುವ ಕಡೆ ದಿನವಾಗಿ ನಾನು ಅರ್ಜಿ ಕೊಟ್ಟಿದ್ದೆ. ಆನಂತರ ಒಂದು ಶಾಸಕರೊಂದು ಪತ್ರ ತಗೊಂಡು ಕೊಟ್ಟಿದ್ದೆ. ಅಷ್ಟು ಕೆಲಸ ಮಾಡಿದ ಅಲ್ಲದೆ ಬೇರೆ ಏನೂ ನಾನು ಮಾಡಲಿಲ್ಲ. ನನಗೆ ಪ್ರವಾದಿಯವರೊಂದು ಬರ್ಕತ್ ಅಂತ ಹೇಳಬೇಕು. ಯಾಕೆಂದರೆ ಮೂರು ಸಲ ನಾನು ಅವರ ಕಾಲ ಮೂರು ಸಲ ಅವರ ಪವಿತ್ರವಾದಂಥ ಸನ್ನಿಧಿಗೆ ನಾನು ಹೋಗಿದ್ದೇನೆ. ಅದರ ಒಂದು ಬರ್ಕತ್ ಅಂತ ಹೇಳಬೇಕು. ಯಾಕಂದರೆ ನಮ್ಮ ಕೋಟೆಪುರ ಮಸೀದಿ ಮದ್ರಸದಲ್ಲಿ ಮೌಲೂದಾದ ದಿವಸವೇ ನನಗೆ ಡಿ ಸಿ ಆಫೀಸಿಂದ ಫೋನ್ ಬಂತು, ಕೆಲವು ಮಾಹಿತಿಗಳನ್ನು ಕೊಡಬೇಕೆಂಬುದಾಗಿ ಹೇಳಿದಾಗ. ಅದರಲ್ಲಿ ಆಗ ಫೋನ್ ಮಾ ಬರುವಾಗ ನನಗೆ ಏನು ನನಗೆ ವಾಟ್ಸಪ್ ನನಗೆ ಯಾವ ರೀತಿ ಮಾಹಿತಿ ಅರ್ಧ ಗಂಟೆಯಲ್ಲಿ ಕೊಡಬೇಕಂತ ಹೇಳಿದರು. ಯಾವ ರೀತಿ ಕೊಡಬೇಕಂತ ನನಗೆ ಗೊತ್ತಿಲ್ಲ, ವಾಟ್ಸಪ್ಪಲ್ಲಿ ಕೊಡಬೇಕೆಂಬುದಾಗಿ. ನನಗೆ ವಾಟ್ಸಪ್ ಸರಿಯಾಗಿ ಕಳಿಸಲಿಕ್ಕೆ ಗೊತ್ತಿಲ್ಲ. ನಮ್ಮ ಮಿತ್ರರು ಅಮ್ಮಬರ ಹತ್ರ ಹೇಳಿದೆ ಈ ರೀತಿ, ಅವರಿಗೂ ಮತ್ತೊಬ್ಬರನ್ನು ಹಿಡಿದು ಏನಾದರೂ ಮಾಡಿ ಡ್ರಾಫ್ಟ್ ಮಾಡಿ ನಾನು ಮನೆಯಲ್ಲಿ ಡ್ರಾಫ್ಟ್ ಮಾಡಿಕೊಂಡು ತಂದು ಕಳಿಸಿಕೊಟ್ಟೆ. ಮರುದಿವಸ ಪೊಲೀಸ್ ಠಾಣೆಯಿಂದ ಫೋನ್ ಬಂತು. ಇಷ್ಟು ಮಾತ್ರ ಅಲ್ಲದೆ ನನಗೆ ಅದರ ಬಗ್ಗೆ ಯಾ ಯಾವುದೇ ಗೊತ್ತಿಲ್ಲ. ಆದರೆ ಇದನ್ನು ನೋಡುವಾಗ ಆ ಮೌಲೂದಿಗೆ ಮತ್ತು ಇದಕ್ಕೂ ಒಂದು ಪರಸ್ಪರ ಒಂದು ಸಂಬಂಧ ಉಂಟು. ಇಲ್ಲಿ ಸಹ ಹಾಗೆ ಆ ಮೌಲೂದ್ ವೇದಿಕೆಯಲ್ಲಿ ಒಂದು ಸನ್ಮಾನ ಮಾಡುವಂತೂ ತೀರ್ಮಾನ ಮಾಡಿದ್ದಾರೆ. ಏನೇ ಇದ್ದರೂ ನಾನು ಸಮಾಜ ಸೇವೆ ಅಥವಾ ಕಡಲ್ಕೊರೆತದ ಬಗ್ಗೆ ಹೋರಾಡಿದ್ದು ಯಾವುದೇ ಪ್ರತಿಫಲ ಅಪೇಕ್ಷೆ ಪಟ್ಟಲ್ಲ. ನಾನು ಬಡ ಜನರಿಗಾಗಿ ಸೇವೆ ಮಾಡಿದ್ದೇನೆ. ಅಲ್ಲಾಹು ನನಗಲ್ಲದಿದ್ದರೂ ನಮ್ಮ ಮಕ್ಕಳಿಗಾದರೂ ಒಂದು ಒಳ್ಳೆಯ ಒಂದು ಒಂದು ಜೀವನವನ್ನು ಕೊಡಲಿ ಎಂಬುದಾಗಿ. ಆ ಒಂದು ಪರಿಸ್ಥಿತಿಯಲ್ಲಿ ನಾನು ಮಾಡಿದ ಸೇವೆಗೆ ನನ್ನ ಮಕ್ಕಳು ಈಗ ಉತ್ತಮ ಸ್ಥಿತಿಯಲ್ಲಿದ್ದಾರೆ.
ಎ ಕೆ ಮೊಯ್ದೀನ್ರನ ಅಗಲುವಿಕೆಗೆ ವಿಧಾನಸಭಾಧ್ಯಕ್ಷರು ಯುಟಿ ಖಾದರ್ ಸೇರಿದಂಚ ಗಣ್ಯರು ಸಂತಾಪನ್ ಸೂಚಿಸಾದರು.